ನವರಾತ್ರಿಯ ಮೂರನೇ ದಿನವನ್ನು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗಿದೆ. ನವದುರ್ಗೆಯ ಮೂರನೆಯ ಅವತಾರದ ಚಂದ್ರಘಂಟಾ ದೇವಿಯು ತನ್ನ ತಲೆಯ ಮೇಲೆ ಅರ್ಧ ಚಂದ್ರನನ್ನು ಗಂಟೆಯ ಆಕಾರದಲ್ಲಿ ಅಲಂಕರಿಸಿಕೊಂಡಿರುತ್ತಾಳೆ. ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನು ನವರಾತ್ರಿಯ ಮೂರನೇ ದಿನದಂದು ಪೂಜಿಸಲಾಗುತ್ತದೆ. ಚಂದ್ರಘಂಟಾ ದೇವಿಯು ಶಿವನೊಂದಿಗಿನ ವಿವಾಹದ ನಂತರ ಇವಳನ್ನು ಚಂದ್ರಘಂಟಾ ಎಂದು ಕರೆಯಲಾಗುತ್ತದೆ. ಇವಳು ಶಿಸ್ತು ಮತ್ತು ನ್ಯಾಯವನ್ನು ಸ್ಥಾಪಿಸುತ್ತಾಳೆ. ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾವಿಂದು ದುರ್ಗಾದೇವಿಯ ಅಂದರೆ ಪಾರ್ವತಿ ಮಾತೆಯ ಮೂರನೇ ಅವತಾರವಾದಂತಹ ಚಂದ್ರಘಂಟಾ ದೇವಿಯ ಒಂದು ವೈಶಿಷ್ಟ್ಯತೆಗಳು ಏನು, ಪೂಜಾ ವಿಧಾನ, ಕತೆ, ಮಹತ್ವ, ಮಂತ್ರಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ, ಆ ಒಂದು ದುರ್ಗಾದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಈಗ ತಿಳಿದುಕೊಳ್ಳೋಣ ಚಂದ್ರಘಂಟಾ ದೇವಿಯ ಸ್ವರೂಪ. ನಾನು ಮೊದಲೇ ತಿಳಿಸಿದ ಹಾಗೆ ಅರ್ಧಚಂದ್ರನನ್ನು ಗಂಟೆಯ ಆಕಾರದಲ್ಲಿ ಅಲಂಕರಿಸಿಕೊಂಡಿರುತ್ತಾಳೆ. ಹತ್ತು ಕೈಗಳನ್ನು ಹೊಂದಿದ್ದು ಕೈಗಳು ತ್ರಿಶೂಲ, ಗದೆ, ಬಾಣ, ಬಿಲ್ಲು, ಕತ್ತಿ, ಕಮಲ, ಗಂಟೆ, ರುದ್ರಾಕ್ಷಮಾಲೆ ಮತ್ತು ಕಮಂಡಲು ನೀರಿನ ಪಾತ್ರೆಯನ್ನು ಹಿಡಿದಿದ್ದರೆ ಅವಳ ಒಂದು ಕೈ ಅಭಯ ಮುದ್ರೆಯಲ್ಲಿ ಇರುತ್ತದೆ, ಅಂದರೆ ಭಯವನ್ನು ಹೋಗಲಾಡಿಸುವ ಸನ್ನೆಯಾಗಿರುತ್ತದೆ. ಅವಳು ಕಿತ್ತಳೆ ಬಣ್ಣ ಅಥವಾ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿರುತ್ತಾಳೆ. ಅವಳು ಸಿಂಹ ಅಥವಾ ಹುಲಿಯ ಮೇಲೆ ಸವಾರಿ ಮಾಡುತ್ತಾಳೆ. ಇದು ಧೈರ್ಯ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಎಲ್ಲ ಅಡೆತಡೆಗಳು, ದೈಹಿಕ ನೋವುಗಳು ಮತ್ತು ಮಾನಸಿಕ ಕ್ಲೇಶಗಳನ್ನು ನಿರ್ಮೂಲನೆ ಮಾಡಲು ತೃತೀಯ ತಿಥಿಯಂದು ಮಾ ಚಂದ್ರಘಂಟನ ಕೃಪೆಯನ್ನು ಆಹ್ವಾನಿಸಿ. ಅವಳು ಭಯಂಕರ ಯೋಧಳು, ಆದರೆ ಚಂದ್ರನ ಬೆಳಕಿನಂತೆ ಸೌಮ್ಯಳು. ಅವಳ ಆರಾಧನೆಯು ಆಂತರಿಕ ಸಮತೋಲನವನ್ನು ತರುತ್ತದೆ. ಚಂದ್ರಘಂಟ ಮಾತೆಯ ಆರಾಧನೆಯು ಭಕ್ತನಲ್ಲಿ ಭರವಸೆಯನ್ನು ತುಂಬುತ್ತದೆ. ಅವಳು ಭಾವನೆಗಳನ್ನು ಸ್ಥಿರಗೊಳಿಸುತ್ತಾಳೆ ಮತ್ತು ಯಾವುದೇ ರೀತಿಯ ಪ್ರತಿಕೂಲ ಪರಿಸ್ಥಿತಿಯನ್ನು ಎದುರಿಸಲು ಧೈರ್ಯವನ್ನು ತುಂಬುತ್ತಾಳೆ. ಅವಳು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತಾಳೆ ಮತ್ತು ಭಕ್ತರನ್ನು ರಕ್ಷಿಸುತ್ತಾಳೆ. ಅವಳು ತನ್ನ ಭಕ್ತರಿಗೆ ಹೊಸ ಸಾಧ್ಯತೆಗಳ ಮೇಲೆ ಬೆಳಕನ್ನು ಚೆಲ್ಲುತ್ತಾಳೆ.
ಮೂಲಾಧಾರವನ್ನು ಆಳುವ ಶೈಲಪುತ್ರಿ ದೇವಿ ಮತ್ತು ಸ್ವಾಧಿಷ್ಠಾನ ಚಕ್ರವನ್ನು ಆಳುವ ಬ್ರಹ್ಮಚಾರಿಣಿ ದೇವಿ ನಂತರ ಬರುವ ಚಂದ್ರಘಂಟಾ ದೇವಿ ಮಣಿಪುರ ಚಕ್ರವನ್ನು ಆಳುವಂತೆ ನಮ್ಮನ್ನು ಮತ್ತಷ್ಟು ಮೇಲಕ್ಕೆ ಕೊಂಡೊಯ್ಯುತ್ತದೆ. ಮಣಿಪುರ ಚಕ್ರವು ಯಾವುದೇ ಗೊಂದಲದ ನಡುವೆಯೂ ಶಾಂತವಾಗಿ ಉಳಿಯುವಾಗ ಯಾವುದೇ ಪರಿಸ್ಥಿತಿಯನ್ನು ಸಮತೋಲನ ಮತ್ತು ಪರಿಣಾಮಕಾರಿತ್ವದಿಂದ ಹೇಗೆ ಆ ಒಂದು ಸಂದರ್ಭವನ್ನು ನಿರ್ವಹಿಸುವುದು ಎಂಬುದನ್ನು ನಮಗೆ ಕಲಿಸುತ್ತದೆ. ದಂತಕಥೆಯ ಪ್ರಕಾರ ಚಂದ್ರಘಂಟಾ ದೇವಿ ಯಾರು ಎಂಬುದನ್ನು ಈಗ ಸ್ವಲ್ಪ ತಿಳಿದುಕೊಳ್ಳೋಣ. ದಂತಕಥೆಯ ಪ್ರಕಾರ ಒಮ್ಮೆ ರಾಕ್ಷಸರ ಉಪಟಳ ಹೆಚ್ಚಾಗಲು ಪ್ರಾರಂಭವಾದಾಗ ರಾಕ್ಷಸರಲ್ಲಿ ಒಬ್ಬ ಮಹಿಷಾಸುರನು ಪ್ರಮುಖನಾಗಿದ್ದು, ಮಹಿಷಾಸುರನು ದೇವತೆಗಳೊಂದಿಗೆ ಘೋರ ಯುದ್ಧವನ್ನು ಮಾಡುತ್ತಿದ್ದನು. ಮಹಿಷಾಸುರನು ದೇವಲೋಕವನ್ನು ವಶಪಡಿಸಿಕೊಳ್ಳಲು ಬಯಸಿದನು. ಅವನ ಆಸೆಯನ್ನು ತಿಳಿದ ದೇವತೆಗಳು ಗಾಬರಿಗೊಂಡರು. ಎಲ್ಲ ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಬಳಿ ಹೋಗಿ ಮಹಿಷಾಸುರನಿಂದ ತಮ್ಮನ್ನು ಕಾಪಾಡುವಂತೆ ಬೇಡಿಕೊಂಡರು. ದೇವರು ಮತ್ತು ದೇವತೆಗಳ ಮಾತುಗಳನ್ನು ಕೇಳಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಮಹಿಷಾಸುರನ ಮೇಲೆ ಕೋಪಗೊಂಡರು. ತ್ರಿಮೂರ್ತಿಗಳ ಕೋಪದಿಂದ ಶಕ್ತಿಯೊಂದು ಹೊರಹೊಮ್ಮಿತು. ಆ ಶಕ್ತಿಯಿಂದ ಓರ್ವ ದೇವತೆ ಸೃಷ್ಟಿಯಾದಳು. ಆ ದೇವತೆಗೆ ಶಿವನು ತನ್ನ ತ್ರಿಶೂಲವನ್ನು, ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು, ಇಂದ್ರ ತನ್ನ ವಜ್ರವನ್ನು, ಸೂರ್ಯನು ಅವಳಿಗೆ ತೇಜಸ್ಸನ್ನು, ಕತ್ತೆಯನ್ನು ಮತ್ತು ಸಿಂಹವನ್ನು ಕೊಟ್ಟನು. ಇವುಗಳ ಮೂಲಕ ಚಂದ್ರಘಂಟಾ ದೇವಿಯು ಮಹಿಷಾಸುರನ ಜೊತೆ ಹೋರಾಡಿ ಅವನನ್ನು ಕೊಂದು ದೇವಲೋಕವನ್ನು, ದೇವತೆಗಳನ್ನು ರಕ್ಷಿಸಿದಳು. ಹೀಗೆ ಪುರಾಣದ ಪ್ರಕಾರ ಚಂದ್ರಘಂಟಾ ದೇವಿ ಅವತಾರ ಬರಲು ಕಾರಣವಾಯಿತು. ಈಗ ತಿಳಿದುಕೊಳ್ಳೋಣ ಚಂದ್ರಘಂಟಾ ದೇವಿಯ ಪೂಜಾ ವಿಧಾನ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಮುನ್ನ ನಾವು ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಮನೆಯನ್ನು ಮತ್ತು ಪೂಜಾ ಸ್ಥಳವನ್ನು ಶುದ್ಧಗೊಳಿಸಿ ಕಳಶ ಸ್ಥಾಪನೆ ಮಾಡಬೇಕು. ದುರ್ಗಾ ದೇವಿಯ ವಿಗ್ರಹ ಅಥವಾ ಫೋಟೋ ಮುಂದೆ ದೇಸಿ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ದೇವಿಗೆ ಹೂವಿನ ಹಾರ, ಸಿಹಿ ತಿಂಡಿಗಳು ಮತ್ತು ಕುಂಕುಮ, ತಿಲಕ ಎಲ್ಲವನ್ನು ಅರ್ಪಿಸಬೇಕು. ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಮುನ್ನ ಚಂದ್ರಘಂಟಾ ದೇವಿಯ ನೆಚ್ಚಿನ ಬಣ್ಣ ಚಿನ್ನದ ಬಣ್ಣ ಅಥವಾ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಗೆ ನಾವು ಕೂರಬೇಕು. ಮನೆಯ ಮುಂದೆಯೂ ರಂಗೋಲಿಯನ್ನು ಬಿಡಬೇಕು. ಹಾಗೆ ಪೂಜಾ ಸ್ಥಳದಲ್ಲೂ ಅಷ್ಟದಳ ಪದ್ಮದ ರಂಗೋಲಿಯನ್ನು ಬಿಡಬಹುದು. ದೇವಿಗೆ ಪ್ರಿಯವಾದಂತಹ ಗುಲಾಬಿ ಹೂಗಳು ಅಂದರೆ ಹಳದಿ ಗುಲಾಬಿ ಹೂಗಳು, ಬಿಳಿ ಕಮಲ ತುಂಬ ಶುಭ. ಆದ್ದರಿಂದ ಅದನ್ನು ದೇವಿಗೆ ಅರ್ಪಿಸಬೇಕು.
ಇನ್ನು ನೆಚ್ಚಿನ ನೈವೇದ್ಯವೆಂದರೆ ಪಾಯಸ, ಅಕ್ಕಿ ಕಡುಬು, ಹಾಲಿನಿಂದ ತಯಾರಿಸಿದಂಥ ಸಿಹಿ ತಿಂಡಿಗಳು, ತೆಂಗಿನಕಾಯಿಯಿಂದ ಮಾಡಿದಂಥ ಸಿಹಿ ತಿಂಡಿಗಳು ದೇವಿಗೆ ಅರ್ಪಿಸಬಹುದು. ಇದಲ್ಲದೆ ನಾವು ಆಕೆಗೆ ಪಂಚಾಮೃತ, ಸಕ್ಕರೆ ಅಥವಾ ಸಕ್ಕರೆ ಮಿಠಾಯಿ ಕೂಡ ಅರ್ಪಿಸಬಹುದು. ಇಲ್ಲವೆಂದರೆ ಹಾಲಿನಿಂದ ತಯಾರಿಸಿದ ಯಾವುದೇ ಸಾತ್ವಿಕ ಆಹಾರವನ್ನು ದೇವಿಗೆ ನೈವೇದ್ಯವಾಗಿ ಅರ್ಪಿಸಿ. ದೇವಿಯನ್ನು ಪೂಜಿಸುವಾಗ ದುರ್ಗಾ ಚಾಲೀಸ ಮಂತ್ರ, ದುರ್ಗಾ ಸಪ್ತಶತಿ ಪಾಠವನ್ನು ಪಠಿಸಬಹುದು. ಇದು ಸಾಧ್ಯವಾಗದಿದ್ದರೆ ದುರ್ಗಾ ದೇವಿಯ ಸರಳ ಮಂತ್ರಗಳನ್ನು ಪಠಿಸಬಹುದು ಅಥವಾ ಚಂದ್ರಘಂಟಾ ದೇವಿಯ ಸರಳ ಮಂತ್ರಗಳನ್ನು ಪಠಿಸಬಹುದು. ಇದನ್ನು ನಾನು ಕೊನೆಯಲ್ಲಿ ಹೇಳುತ್ತೇನೆ. ಕೊನೆಯದಾಗಿ ತಾಯಿಗೆ ಆರತಿಯನ್ನು ಮಾಡಿ ನಂತರ ಎಲ್ಲರಿಗೂ ಪ್ರಸಾದವನ್ನು ವಿನಿಯೋಗ ಮಾಡಬೇಕು. ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಡುವುದು ಶುಭಕರ. ಹಾಗೆ ಸಂಜೆಯ ವೇಳೆಗೆ ತಾಯಿಗೆ ಮತ್ತೆ ಪೂಜೆ ಮಾಡಿ ಅವಳಿಗೆ ಆರತಿಯನ್ನು ಮಾಡಬೇಕು. ದೇವಿಯ ಪೂಜೆ ಮುಗಿದ ಬಳಿಕ ನೀವು ಕೂಡ ಸಾತ್ವಿಕ ಆಹಾರವನ್ನು ಸೇವಿಸುವ ಮೂಲಕ ನಿಮ್ಮ ಉಪವಾಸವನ್ನು ತ್ಯಜಿಸಬಹುದು. ಇದು ದೇವಿಯ ಪೂಜಾ ವಿಧಾನವಾಗಿತ್ತು. ಈಗ ಅವಳ ಮಂತ್ರಗಳನ್ನು ಕೇಳೋಣ. ಸರಳವಾದಂಥ ಚಂದ್ರಘಂಟಾ ದೇವಿಯ ಮಂತ್ರ ಹೀಗಿದೆ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಈ ಒಂದು ಮಂತ್ರವನ್ನು ದೇವಿಯ ಮುಂದೆ ಕುಳಿತು ಜಪಿಸುತ್ತಾ ಇದ್ದರೆ ಜೀವನದಲ್ಲಿ ಶತ್ರುನಾಶವಾಗಿ ಯಶಸ್ಸು ಸಿಗುತ್ತದೆ. ಅದರಲ್ಲೂ ವಿಶೇಷವಾಗಿ ನವರಾತ್ರಿಯ ಮೂರನೇ ರಾತ್ರಿಯಲ್ಲಿ ಈ ದೇವಿಯನ್ನು ಪೂಜಿಸುವುದು ವಿಶೇಷವಾಗಿರುತ್ತದೆ. ಇದಲ್ಲದೆ ಶುಕ್ರವಾರ, ಮಂಗಳವಾರ, ದುರ್ಗಾಷ್ಟಮಿ, ಅಮಾವಾಸ್ಯೆ ದಿನದಂದು ದೇವಿಯ ಈ ಒಂದು ಮಂತ್ರವನ್ನು ಪಠಿಸುವುದು ತುಂಬಾ ಶುಭಕರವಾಗಿರುತ್ತದೆ. ಈಗ ಕೇಳೋಣ ಚಂದ್ರಘಂಟಾ ದೇವಿಯ ಪೂಜಾ ಒಂದು ಸ್ತುತಿಯನ್ನು. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತೋತ್ರ ಅಥವಾ ಸ್ತುತಿಯ ಅರ್ಥವೇನೆಂದರೆ, ಎಲ್ಲ ಜೀವಿಗಳಲ್ಲಿಯೂ ಚಂದ್ರಘಂಟ ರೂಪದಲ್ಲಿ ಇರುವ ತಾಯಿ ದೇವಿಗೆ ನಾನು ನಮಸ್ಕರಿಸುತ್ತೇನೆ, ನಮಸ್ಕರಿಸುತ್ತೇನೆ, ನಮಸ್ಕರಿಸುತ್ತೇನೆ ಎಂದು. ಈ ಒಂದು ಸ್ತೋತ್ರವನ್ನು ನಾವು ಆರತಿಯನ್ನು ಮಾಡುವಾಗ ದೇವಿಗೆ ಹೇಳುವುದು ತುಂಬಾ ಶುಭಕರ. ಈಗ ಕೇಳೋಣ ಕೊನೆಯದಾದ ದೇವಿಯ ಅದ್ಭುತ ಪವಿತ್ರವಾದಂಥ ಇನ್ನೊಂದು ಮಂತ್ರವನ್ನು. ಹಾಲಾದಕಾರಿಣಿ ಚಂದ್ರಭೂಷಣ ಹಸ್ತೆ ಪದ್ಮಧಾರಿಣಿ ಘಂಟಾಶೂಲಾಹ್ಲಾನಿ ದೇವಿ ದುಷ್ಟಭಾವ ವಿನಾಶಿನಿ. ಹಾಲಾದಕಾರಿಣಿ ಚಂದ್ರಭೂಷಣ ಹಸ್ತೆ ಪದ್ಮಧಾರಿಣಿ ಘಂಟಾಶೂಲಾಹ್ಲಾನಿ ದೇವಿ ದುಷ್ಟಭಾವ ವಿನಾಶಿನಿ. ಹಾಲಾದಕಾರಿಣಿ ಚಂದ್ರಭೂಷಣ ಹಸ್ತೆ ಪದ್ಮಧಾರಿಣಿ ಘಂಟಾಶೂಲಾಹ್ಲಾನಿ ದೇವಿ ದುಷ್ಟಭಾವ ವಿನಾಶಿನಿ. ಇದರ ಅರ್ಥವೇನೆಂದರೆ, ಸಂತೋಷವನ್ನು ನೀಡುವ, ಚಂದ್ರನನ್ನು ಆಭರಣವಾಗಿ ಧರಿಸಿರುವ, ಕೈಗಳಲ್ಲಿ ಕಮಲವನ್ನು ಹಿಡಿದಿರುವ, ಗಂಟೆ ತ್ರಿಶೂಲ ಮತ್ತು ನೇಗಿಲುಗಳನ್ನು ಹೊಂದಿರುವ ದೇವಿಯು ಎಲ್ಲ ಕೆಟ್ಟ ಭಾವನೆಗಳನ್ನು, ಎಲ್ಲ ದುಷ್ಟ ಶಕ್ತಿಗಳನ್ನು ನಾಶಪಡಿಸುತ್ತಾಳೆ ಎಂದು. ಹೀಗೆ ನಾವು ಚಂದ್ರಘಂಟ ದೇವಿಯ ಸ್ಮರಿಸುತ್ತಾ ಪೂಜೆ, ಮಂತ್ರ, ಆರಾಧನೆಯನ್ನು ಮಾಡಿದರೆ ಭಯವಿಲ್ಲದ ಒಂದು ಜೀವನ, ಶಾಂತಿ, ಧೈರ್ಯ, ಸಮೃದ್ಧಿ, ಆರೋಗ್ಯ ನಮ್ಮ ಜೀವನದಲ್ಲಿ ನೆಲೆಸುತ್ತದೆ. ಹಾಗೆ ಹೆಚ್ಚಿನ ಫಲವನ್ನು ಕೊಟ್ಟು ತಾಯಿ ನಮ್ಮನ್ನು ರಕ್ಷಿಸುತ್ತಾಳೆ. ನಿಮ್ಮೆಲ್ಲ ಇಷ್ಟಾರ್ಥಗಳು ಆ ತಾಯಿಯ ದಯೆಯಿಂದ, ಕೃಪೆಯಿಂದ ಈಡೇರಲಿ ಅಂತ ನಾನು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತಾಯಿ ದುರ್ಗಾ ಮಾತೆ ಚಂದ್ರಘಂಟಾ ದೇವಿ ಎಲ್ಲರಿಗೂ ಆಶೀರ್ವಾದ ನೀಡುತ್ತಾ ಸುಖ ಶಾಂತಿಯನ್ನು ಕರುಣಿಸಲಿ. ನಾಳೆ ಮತ್ತೊಂದು ತಾಯಿಯ ಅವತಾರದ ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.